ಗೆಳೆಯರೇ, ಕೃಷಿ ಮಾಸ್ಟರ್ಗೆ ಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು Dhanuka ಅವರ DECIDE ಅನ್ನುವ ಔಷಧವನ್ನು ಎಂತಹ ಬೆಳೆಯ ಮೇಲೆ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು, ಇದು ಎಂತಹ ಹುಳಗಳನ್ನು ನಿವಾರಣೆ ಮಾಡುತ್ತದೆ ಅಂತ ಪೂರ್ತಿ ಸಮಾಚಾರವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ನಾವು ಟಾಪಿಕ್ನೊಳಗೆ ಬರೋದಾದರೆ ಡೆಸೈಡ್ನಲ್ಲಿ ಎಂಟೋಪೆನೋಪ್ರಾಕ್ಸ್ 6% ಮತ್ತು ಡೈಫೆನ್ಥುರಾನ್ 25% WG ರೂಪದಲ್ಲಿ ಇರುತ್ತದೆ. WG ಅಂದರೆ ವೆಟಬಲ್ ಗ್ರ್ಯಾನ್ಯೂಲ್ಸ್ ಅಂತ. DECIDE ಒಂದು ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡ್ ಕೀಟನಾಶಕ ಮತ್ತು ಕಾಂಟ್ಯಾಕ್ಟ್ ಆ್ಯಂಡ್ ಸ್ಟಮಕ್ ಆ್ಯಕ್ಷನ್ ಮುಖಾಂತರ ಕೆಲಸ ಮಾಡುತ್ತದೆ. ಅಂದರೆ ಈ ಔಷಧವನ್ನು ಸ್ಪ್ರೇ ಮಾಡಿದ ಕೂಡಲೇ ಗಿಡದ ಎಲ್ಲ ಭಾಗಗಳಿಗೆ ಸ್ಪ್ರೆಡ್ ಆಗುತ್ತದೆ. ಈ ರೀತಿ ಸ್ಪ್ರೆಡ್ ಆಗಿ ಈ ಔಷಧ ಕೀಟಗಳಿಗೆ ತಗುಲಿದರೂ ರಸ ಹೀರುವ ಕೀಟಗಳು ಎಲೆಗಳ ರಸ ಹೀರಿದ ತಕ್ಷಣವೇ ಅವುಗಳ ನಾಡಿ ವ್ಯವಸ್ಥೆ ಮೇಲೆ ಕೆಲಸ ಮಾಡಿ ರಸ ಹೀರುವ ಕೀಟಗಳನ್ನು ತಕ್ಷಣವೇ ಕೊಲ್ಲುತ್ತದೆ. ಈ ಔಷಧವನ್ನು ಹೆಚ್ಚಾಗಿ ಮೆಣಸಿನಕಾಯಿ ಬೆಳೆಗೆ ಸ್ಪ್ರೇ ಮಾಡುತ್ತಾರೆ. ಈ ಮೆಣಸಿನಕಾಯಿ ಬೆಳೆಯಲ್ಲಿ ಬರುವ ಕೆಂಪು ಜಿಗಿ ಅಂದರೆ red mites, black thrips, ಬಿಳೆ ದೋಮ white fly ಗಳನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡುತ್ತದೆ. ಈ ಔಷಧವನ್ನು ಒಂದು ಎಕರೆಗೆ 500 ಗ್ರಾಮನ್ನು 150 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಮೆಣಸಿನಕಾಯಿ ಬೆಳೆಗೆ ಸ್ಪ್ರೇ ಮಾಡಬೇಕು. ಈ ಔಷಧ ಮಾರ್ಕೆಟ್ನಲ್ಲಿ 500 ಗ್ರಾಂ ಮತ್ತು 1 kg ರೂಪದಲ್ಲಿ ಲಭ್ಯವಿರುತ್ತದೆ. ಈ ಔಷಧ ಸ್ಪ್ರೇ ಮಾಡಿದ 1 ಗಂಟೆಯೊಳಗೆ ಮಳೆ ಏನಾದರೂ ಬಂದರೆ ಈ ಔಷಧವು ಕೆಲಸ ಮಾಡುವುದಿಲ್ಲ. ಇದರ ಬೆಲೆ ಬಂದು 500 ಗ್ರಾಂ 1150 ಮತ್ತು 1 kg 2300 ರೂಪಾಯಿಗಳು. ಗೆಳೆಯರೇ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ.